ಎರಡು ಪಾಯಿಂಟ್ ಒಂದು ಸ್ವಲ್ಪ ನಾವು ಇದರಲ್ಲಿ ಸೆಲೆಕ್ಟಿವ್ ಆಗಿ ರಿವ್ಯೂ ಮಾಡಬೇಕಾಗತ್ತೆ ಕೆಲವು ನಾನು ಮುಂದಿನ ದಿನಗಳಲ್ಲಿ ಪ್ರತ್ಯೇಕವಾಗಿ ರಿವ್ಯೂ ಬೆಳೆಯುವಂತಹ ಕಾರ್ಯಕ್ರಮಗಳು ಒಂದ್ ಎರಡು ಸಬ್ಜೆಕ್ಟ್ ಒಂದು ದಿನ ಇಟ್ಕೊಂಡು ಬೇರೆ ಯಾವತ್ತಾದ್ರೂ ದಿನ ರಿವ್ಯೂ ಮಾಡುವಂತಹದ್ದು ಮಾಡ್ತೇನೆ ಇವತ್ತು ಸೆಲೆಕ್ಟಿವ್ ಆಗಿ ನಾವು ಪ್ಲಸ್ ಎರಡನೇದು ದಯವಿಟ್ಟು ನಿಮಗೆ ನಾನು ರಿಕ್ವೆಸ್ಟ್ ಮಾಡೋದು ನೀವು ಏನಾದರೂ ಜವಾಬ್ ಕೊಡುವಾಗ ನನ್ನ ಏನಾದರೂ ನಾವು ಪ್ರಶ್ನೆ ಕೇಳಿದ್ರೆ ದಯವಿಟ್ಟು ನೀವು ಸುದ್ದಿ ಬಳಸಿ ಏನು ಕಿರಿಕಿ ಹೊಡೆಯುವಂತ ಉತ್ತರಗಳು ದಯವಿಟ್ಟು ಕೊಡ್ಬೇಡಿ ಏನ್ ನೇರವಾಗಿ ಏನಾದ್ರೂ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನೇರವಾಗಿ ಉತ್ತರ ಇಲ್ಲ ನೀವು ನಂಗೆ ಕಿರಿಕಿ ಓಡಿಸಕ್ ಹೋದ್ರೆ ಸುಮ್ನೆ ಅದು ನಿಮ್ಗೂ ಒಳ್ಳೇದ ಹಾಗಾಗಿ ಏನಾದರೂ ಪ್ರಶ್ನೆ ಇದ್ರೆ ನೇರವಾಗಿ ಅದಕ್ಕೆ ಉತ್ತರ ಕೊடு ಅಂತಾದು ರೂಪ ಮತ್ತೆ ಇಂಪ್ಯಾಕ್ಟ್ ಏನು ನಮಗೆ ಆಸಕ್ತಿ ಇರೋದು ಇದರಿಂದ ಡೆವಲಪ್ಮೆಂಟ್ ಅಲ್ಲಿ ಏನ್ ಪ್ರೋಗ್ರೆಸ್ ಆಗುತ್ತೆ ಆಗಿದೆ ಅದು ನಮ್ಮ ಪ್ರાયอ리티 ಇದನ್ನ ನಿಮ್ಮ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಸೊ ನಾವು ಸರ್ವೇನ ಆರಂಭ ಮಾಡೋಣ ವಾಡಿದೆ ಸಂಪ್ರದಾಯದ ಪ್ರಕಾರ ಡಿಡಿ ಯೂ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ